ಅವಳಿ ಬಾಳೆಹಣ್ಣು ತಿಂದರೆ ಅವಳಿ ಜವಳಿ ಮಕ್ಕಳಾಗುತ್ತಾ? ಹೌದಾ? ನಿಜನಾ? ಬನ್ನಿ, ಅದನ್ನು ಒಂದು ಸಲ ನೋಡಿಕೊಂಡೇ ಬರೋಣ. ಹೌದು, ಇದೆಲ್ಲ ನಿಜ ಅನ್ನೋರು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಇಲ್ಲ ಅಂತ ಏನಕ್ಕೆ ಅಂತ ನಾನು ಹೇಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗಿದ್ದರೆ ವಿಡಿಯೋನ ಶುರು ಮಾಡೋಣ. ಪುರಾತನ ಕಾಲದವರು ಅಂದರೆ ಹಳೆ ಕಾಲದವರು, ಇವಾಗಲೂ ಮೂಢನಂಬಿಕೆಗಳು ಇವಾಗಲೂ ಸರ್ವೇ ಸಾಮಾನ್ಯ, ಇವಾಗಲೂ ಕೂಡ ಇದೆ. ಅವಳಿ ಜವಳಿ ಬಾಳೆಹಣ್ಣು ತಿಂದರೆ ಅವಳಿ ಮಕ್ಕಳಾಗುತ್ತಂತೆ, ತಿನ್ನಬೇಡ್ರಿ, ಮಕ್ಕಳು ತಿನ್ನಬೇಡಿ, ಬಾಣಂತಿಯರು ತಿನ್ನಬೇಡಿ, ಇದೆಲ್ಲ ಇದ್ದಿದ್ದೇ ಮಾಮೂಲಿ. ಇದೆಲ್ಲವೂ ನಿಜಾನ? ಅವಳಿ ಬಾಳೆಹಣ್ಣು ಅಂದರೆ ಒಂದಕ್ಕೆ ಒಂದು ಬಾಳೆಹಣ್ಣು ಅಂಟುಕೊಂಡಿರೋದನ್ನು ಅವಳಿ ಬಾಳೆಹಣ್ಣು ಅಂತಾರೆ. ನಿಮ್ಗಾಗ ಈಗಾಗಲೇ ಎಲ್ರಿಗೂ ಗೊತ್ತಿರೋ ವಿಷಯ. ದಂಪತಿಗಳು ಅವಳಿ ಬಾಳೆಹಣ್ಣು ತಿಂದರೆ ಅವಳಿ ಜವಳಿ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ. ಇದೆಲ್ಲ ನಿಜಾನ? ಈ ವಿಷಯ ಎಲ್ಲೂ ಡಾಕ್ಟ್ರಾಗಲಿ ವೈಜ್ಞಾನಿಕವಾಗಿ ಎಲ್ಲೂ ಪ್ರೂಫ್ ಆಗಿಲ್ಲ. ಇದೆಲ್ಲ ಜಸ್ಟ್ ಮೂಢನಂಬಿಕೆ ಅಷ್ಟೇ. ಕೆಲವೊಂದು ಮಹಿಳೆಯರಿಗೆ ಅವಳಿ ಜವಳಿ ಮಕ್ಕಳಾಗಬೇಕು ಅಂತೇಳಿ ಪ್ರೆಗ್ನೆನ್ಸಿ ಟೈಮಲ್ಲಿ ಅವಳಿ ಬಾಳೆಹಣ್ಣು ತಿಂತಾರೆ. ಅದು ಬಾಳೆಹಣ್ಣು ತಿನ್ನೋದ್ರಿಂದ ಅವಳಿ ಜವಳಿ ಮಕ್ಕಳಾಗುತ್ತಾ? ಆಗಿದೆಯಾ? ಇದೆಲ್ಲ ನಿಜಾನ? ಅದರಿಂದ ಆಗೋದು ಅನುಕೂಲ ಏನು, ಅನಾನುಕೂಲ ಏನು, ಈಗ ತಿಳಿಸ್ತೀನಿ ನೋಡಿ. ಒಂದು ಬಾಳೆಹಣ್ಣಿನಲ್ಲಿ ಸರ್ವೇ ಸಾಮಾನ್ಯ 450 ಮಿಲಿಗ್ರಾಮ್ ಪೊಟ್ಯಾಷಿಯಮ್ ಇರುತ್ತದೆ. ಇನ್ನು ಜೋಡಿಯ ಬಾಳೆಹಣ್ಣು ತೊಗೊಂಡ್ರೆ ಅದ್ರ ಡಬಲ್ 900 mg potassium ಇರುತ್ತದೆ. ಒಂದು ದಿನಕ್ಕೆ ನಮ್ಮ ಅಗತ್ಯ ಇರೋಷ್ಟು 40% ಅಷ್ಟೇ ಪೊಟ್ಯಾಷಿಯಮ್ ಅಗತ್ಯವಿರೋದು. ಈಗ ನಾವು ಜಾಸ್ತಿ ತೊಗೊಂಡ್ರೆ ನಮಗೇನೆ ಪ್ರಾಬ್ಲಮ್ ಆಗೋದು, ಈ ಗರ್ಭಿಣಿಯರಿಗೆ ಆಗಲಿ ಯಾರಿಗೆ ಆಗಲಿ. ಹಾಗಾಗಿ ಡಾಕ್ಟ್ರುಗಳು ಇದನ್ನು ತಿನ್ನಬೇಡಿ ಅಂತಾರೆ. ಮೂಢನಂಬಿಕೆಯಲ್ಲಿ ಅವಳಿ ಜವಳಿ ಮಕ್ಕಳಾಗುತ್ತೆ, ಅದೆಲ್ಲ ಬರೀ ಸುಳ್ಳು ಊಹಾಪೋಹಗಳಷ್ಟೇ. ಇದರಿಂದ ಜೋಡಿ ಬಾಳೆಹಣ್ಣು ಅತಿಯಾಗಿ ತಿನ್ನೋದ್ರಿಂದ ಅಧಿಕ ಮೂತ್ರ ವಿಸರ್ಜನೆ, ಕಿಡ್ನಿಯಲ್ಲಿ ಕಲ್ಲುಗಳು, ಆಂತರಿಕ ರಕ್ತಸ್ರಾವ, ಹೃದಯ ಬಡಿತ ಕಡಿಮೆ ಆಗೋದು, ಉಸಿರಾಟ ತೊಂದರೆ, ಹೀಗೆ ಅನಾನುಕೂಲ ಆಗೋದು ಸರ್ವಸಾಮಾನ್ಯ. ಹೀಗಾಗಿ ವೈಜ್ಞಾನಿಕವಾಗಿ ಅವಳಿ ಬಾಳೆಹಣ್ಣು ತಿನ್ನಬಾರ್ದು ಅಂತ ಹೇಳ್ತಾರೆ. ಅದನ್ನೇ ತಿನ್ನಬಾರ್ದು ಅಂತ ಆಗಿನ ಕಾಲದಲ್ಲಿ ಈ ಥರ ಮೂಢನಂಬಿಕೆ ಹಬ್ಬಿಸಿದ್ರು. ಅವರೇನು ಗಾದೆಗಳು ಮಾಡೋದೇ ಅದಕ್ಕೂ ಸುಳ್ಳಲ್ಲ, ಯಾಕಂದರೆ ಅವ್ರು ಮಾಡೋದೆಲ್ಲ ಒಳ್ಳೇದಕ್ಕೆ, ಬಟ್ ಎಲ್ರಿಗೂ ಹೇಳೋಕ್ಕಾಗಲ್ಲ. ಸೊ ಈ ಥರ ಅವ್ರು ಮಾಡೋದ್ರಲ್ಲಿ ಯಾವುದೂ ಏನು ತಪ್ಪಿಲ್ಲ. ಮೂಢನಂಬಿಕೆಗಳಲ್ಲಿ ಎಲ್ಲದರಲ್ಲೂ ಒಂದೊಂದು ಅರ್ಥ ಇರುತ್ತೆ, ಸ್ವಲ್ಪ ಅರ್ಥ ಮಾಡ್ಕೊಬೇಕಷ್ಟೆ. ಅದು ಮಾಡಿದರೆ ಏನಕ್ಕೆ ತಿನ್ನಬಾರ್ದು ಅಂದರೆ ಈ ಥರ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಅದನ್ನು ನಾವು ಸೈಂಟಿಫಿಕ್ಕಾಗಿ ಹೇಳಿಲ್ಲ, ಮೂಢನಂಬಿಕೆಯಲ್ಲಿ ಹೇಳಿದ್ದಾರೆ. ಅದನ್ನೇ ಆವಾಗಿನ ಕಾಲದಲ್ಲಿ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಬಟ್ ತಿನ್ನಬಾರ್ದು ಏನಕ್ಕೆ ಅಂದರೆ ಅದರಲ್ಲಿ ಪೊಟ್ಯಾಷಿಯಮ್ ಅಂಶ ಜಾಸ್ತಿ ಇರೋದ್ರಿಂದ ದೇಹಕ್ಕೆ ಅನಾರೋಗ್ಯ ಆಗೋದು ಜಾಸ್ತಿ ಇರುತ್ತೆ. ಹಾಗಾಗಿ ತಿನ್ನಬಾರ್ದು ಅಂತ ಹೇಳ್ತಾರೆ ಅಷ್ಟೇ. ಇನ್ಫಾರ್ಮೇಷನ್ ತುಂಬ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾವುದಾದ್ರೂ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ಇದೇ ರೀತಿ ಹೊಸ ಹೊಸ ವೀಡಿಯೋಗೆ ನೆಕ್ಸ್ಟ್ ಬರ್ತಾ ಇರ್ತೀನಿ. Thank you so much, bye.